ನೂರು ಭಾವ ಭಾಷೆನಲ್ಲೇ ನೂರು ಬಣ್ಣ ವೇಷ.
ಸ್ಟ್ರೇಟ್ ಮಾತಾಡೋಕೆ ಟ್ರೈ ಮಾಡ್ತೀನಿ ರೀ. ಸ್ಪೆಷಲ್ ಗೆಸ್ಟ್ ಬಂದಾಳಪ್ಪ, ಯೂಸ್ ಆಗಲಿ ತೊಗೊಳೋರು ಪ್ರೆಗ್ನೆಂಟ್ ಇರೋರು ಕೇಳ್ತಿರ್ತಾರೆ, ಮತ್ತು ಮನೇಲಿರೋರು ಹಾಕೋಬೋದು. For the first time guys Excel ಮಾಡಿದ್ದೀನಿ. ಬರೀ ಯೆಲ್ಲೋ ಕಲರ್ ಇಷ್ಟ ಗೈಸ್, ಎಲ್ಲೋ ಕಡೆ ಅಟ್ರ್ಯಾಕ್ಟ್ ಆಗಿಬಿಡ್ತೀನಿ. ನನ್ನ ಫ್ರೆಂಡ್ ಜಾನು ಕೊಡಿಸಿದಾಳ, ನನಗೆ ಈ ಥರ ಇಷ್ಟ ಅಂದಿದ್ದು ಭಾಳ ಬಗ್ಸಿದ್ದೆ ಗೈಸ್ ನೋಡಿ ಎರಡು ಮೂರು ಸಲ. ನಿಮ್ಗೆ ಈ ಥರ ಡ್ರೆಸ್ ಯಾವ ಪೇಜಲ್ಲಿ ಸಿಗ್ತಾವು ಎಲ್ಲಿ ಅಂತೇಳಿ ಮತ್ತೆ ನಾನು ಹೇಳಿನ ಅಂತೇಳಿ ಫೇಕ್ ಅಕೌಂಟಿಗೆ ಮಾಡಿ ಟು my YouTube channel. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಹಿಂಗೆ ಮಾಡ್ದೆ ಹಿಂಗೆ ಮಾಡ್ತಿ ಅಂತಾರೆ ಗೈಸ್. ನನಗೆ ಯಾವ ಥರ ಇಷ್ಟ ಆ ಥರ ಸ್ಟೈಲ್ ಮಾಡ್ತೀನಿ ಗೈಸ್. ಅದನ್ನು ಬಿಟ್ಟು ಬೇರೆ ಥರ ಮಾಡೋಕ್ಕೋಗಿ ನನಗೆ ಅಸಹ್ಯ ಕಾಣಬಾರ್ದಲ್ಲ, ಸೊ ಅದಕ್ಕೋಸ್ಕರ ಹಿಂಗೆ ಮಾಡ್ತಿರ್ತೀನಿ. ಸೊ ಬೇಜಾರಾಗಬೇಡ್ರಿ. ಒಬ್ಬೊಬ್ರು ಕಮೆಂಟ್ ಹಾಕಿದ್ರಿ ಬೇಜಾರಾಗಬೇಡಿ ಅಕ್ಕ, ನಮಗದು ಇರಿಟೇಟ್ ಆಗುತ್ತೆ ಬಾ, ಇರಿಟೇಟ್ ಆಗುತ್ತೆ ನೋಡೋಕೆ ಅಂದೆ. ಸಾರಿ ಫ್ರೆಂಡ್ಸ್, ಬಟ್ ಟ್ರೈ ಮಾಡಕಂತೀನಿ ನೋಡ್ರಿ ಸ್ಟ್ರೇಟ್.
ಹಾಯ್ ಎಲ್ಲರಿಗೂ ನಮಸ್ತೆ, welcome back YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಗೊತ್ತಿಲ್ಲ
ಇವತ್ತಿನ ವಿಡಿಯೋ ಈ ಥರ ಡ್ರೆಸ್ ಎಲ್ಲಿ ತೊಗೊತೀನಿ ಅಂತ ಕೇಳತ್ತಿದ್ರ, ಅದಕ್ಕೆ ತೋರಿಸ್ಬೇಕಂತ ರೆಡಿಯಾಗಿದ್ದೆ.
ಮಮ್ಮಿ. ನಾವು ಓದ್ ಮಮ್ಮಿ ನನಗೊಮ್ಮೆ ನಂದು ಇವತ್ತು ಪ್ರತಿಭಾ ಕಾರಂಜಿ ಫ್ರೆಂಡ್ಸ್,
ಹ್ಞೂ ಫ್ರೆಂಡ್ಸ್, ಏನೈತಿ ಹೇಳಿ ನಿಂದು ಇವತ್ತು? ಕ ಪ್ರತಿಭಾಕಾರ ಹಾಂ, ಏನು ಮಾಡ್ತಿ?
ದೇಶಭಕ್ತಿ ಗೀತೆ ಹೇಳ್ತೀನಿ ಫ್ರೆಂಡ್ಸ್.
ಹ್ಞೂ, ಆಡು ಹೋಗವ ಇಲ್ಲೊಂದು ಸ್ವಲ್ಪ ನಮ್ಮ.
ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣಗಳ ತೀರಿಸುವೆ, ಅದರ ಋಣ ಈ ಒಂದು ಜನುಮದಿ, ಈ ಒಂದು ಜನುಮದಿ.
ಹ್ಞೂ ಹ್ಞೂ
ಕೆಂಪು ನೆಲದ ಹಸಿರು ಬಳೆ ಕಪ್ಪು ಬಣ್ಣ ಮುಖದ, ಕೆಂಪು ನೆಲದ ಹಸಿರು ಬಳೆ ಕಪ್ಪು ಬಣ್ಣ ಮುಖದ, ಸೂರ್ಯ ಚಂದ್ರ ಚುಕ್ಕಿಗಳೇ ನಮ್ಮ ಹಿರಿಯ ಒಕ್ಕಲು, ನಮ್ಮ ಹಿರಿಯ ಒಕ್ಕಲು. ನೂರು ಭಾವ ಭಾಷೆನಲ್ಲೇ ನೂರು ಬಣ್ಣ ವೇಷಕರು, ನೂರು ಭಾವ ಭಾಷೆನಲ್ಲೇ ನೂರು ಬಣ್ಣ ವೇಷ.
ಹ್ಞೂ
ಸ್ವಚ್ಛಂದದ ಹಕ್ಕಿಗಳೇ ನಮ್ಮ ಹಾಡು ಬದುಕಲು, ನಮ್ಮ ಹಾಡು ಬದುಕಲು. ಪ್ರಾಚೀನವ ತಿಕ್ಕಿ ತೊಳೆ ವರ್ತಮಾನ ಜೀವ, ಪ್ರಾಚೀನವ ತಿಕ್ಕಿ ತೊಳೆ ವರ್ತಮಾನ ಜೀವ.
ಜೀವ
ಉಕ್ಕೇರಲಿ ಬಾಳವಳೆ ಆ ಭವಿಷ್ಯದೊಡಲಿಗೆ, ಆ ಭವಿಷ್ಯದೊಡಲಿಗೆ. ಧನ್ಯವಾದಗಳು ಮಮ್ಮಿ. ನಾನು
ಉಸಿರು ತೇಕಂತ ಆಡಕುಂತಿಯಲ್ಲ, ಸ್ವಲ್ಪ ಫ್ರೀಯಾಗಿ ಆಡ್ಬೇಕು.
ಮಮ್ಮಿ ಬಾಟಲ್ ಕೊಡ ಮಮ್ಮಿ. ಸರಿ
ತಗೊಂಡು ಓಕೆ ಗೈಸ್, ಈಕೆ ಅಡ್ವಾಂಟೇಜ್ ತಗೊಂತಾಳ್ರಿ. ನಾನು ಆ್ಯಕ್ಚುಲಿ ನಾನು ವ್ಲಾಗ್ ಮಾಡತ್ನಾಗ ಬೇಕಂತ ಅಡ್ವೈಸ್ ತಗೊಂಡ್ ಅಡ್ವಾಂಟೇಜ್ ತಗೊಂತಾಳ. ಯಾಕಂದ್ರೆ ವ್ಲಾಗ್ ಮಾಡತ್ನಾಗ ಹ್ಞೂ ಅಂದ್ಬಿಡ್ತಾಳೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಯಾರಾದರೂ ಬಂದಾಗ ಅಡ್ವಾಂಟೇಜ್ ತಗೊಂತಾಳ. ನಾವು ಬ್ಯುಸಿಯಾಗಿರ್ತೀವಿ ನೋಡ್ರಿ ಮಾತಾಡ್ಕೊಂತ, ಅವಾಗ ಅಡ್ವಾಂಟೇಜ್ ತಗೊಂತಾಳ.
ಮಮ್ಮಿ ಒಂದು ಐದು ರೂಪಾಯಿ ಕೊಡ. ಹಾ
ಆ ಬಾಟಲ್ ಕೊಟ್ಟು ಸೀದಾ ಇಲ್ಲಿಟ್ಟು ಹೋಗು.
ಮಮ್ಮಿ ಅದಕ್ಕೆ
ಓಕೆ ಗೈಸ್, ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದ್ರೆ, ಸಾರಿ ಗೈಸ್ ಅದ್ರ ಬಗ್ಗೆ ಹೇಳೋದು ಮರೆತೆ. ಸ್ಟ್ರೇಟ್ ಮಾತಾಡೋಕೆ ಟ್ರೈ ಮಾಡ್ತೀನಿ ರೀ. ಆ್ಯಕ್ಚುಲಿ ಏನು ಬೇಕು ಏನು ಹೇಳ್ಬೇಕಂದ್ರೆ, ಇಲ್ಲಿ ಮಂಚ ಇದೆ ಗೈಸ್, ಹೊರಗಡೆ ಕಂಫರ್ಟಬಲ್ ಇಲ್ಲ ಇಟ್ಟು ಮಾಡೋಕೆ. ಇಲ್ಲೇ ಒಂದು ಕಡೆ ವಿಂಡೋ ಐತಿ, ಮಾಡಿ ಅಲ್ಲಿ ವಿಂಡೋ ಐತಿ, ಬಟ್ ಫುಲ್ಲು ಇದ್ರಕ್ಕಿಂತ ಸ್ಕ್ರೀನ್ ಎಲ್ಲ ಒಂಥರ ಅನಿಸ್ತೈತಿ. ಇದೆ ಇಲ್ಲೇನೋ ಒಂಚೂರು ಬೆಟರ್ ಬರುತ್ತೆ, ಅಲ್ಲಿಟ್ರಂತೂ ಪೂರಾ ಒಂಥರ ವೈಟ್ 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 ಅಥವಾ ಬ್ಲ್ಯಾಕ್ ಬ್ಲ್ಯಾಕ್ ಹಂಗೆ ಬರುತ್ತೆ. ಸೊ ಅದಕ್ಕೆ ಇಲ್ಲೇ ಸ್ವಲ್ಪ ನೋಡಿರಿ ಹೆಂಗೆ ಮಾಡತೈತಿ ಸ್ಕ್ರೀನ್ ಅಂದು ಅವಾಗಿಂದ. ಇಲ್ಲೇ ಸ್ವಲ್ಪ ಮಾಡ್ಬೋದು. ಅದು ಇಲ್ಲಿ ಮಂಚ ಐತಿ ನೋಡಿರಿ, ಮಂಚದ ಮೇಲೆ ಒಂದು ಕಾಲಿಟ್ಟಿನಿ, ಒಂದು ಮಾ ಒಂದು ಕೆಳಗಿಟ್ಟಿನಿ, ಹಂಗೆ ಮಾಡತ್ತೀನಿ. ಅದಕ್ಕೆ ನಾನು ಈ ಕಡೆ ಸೈಡಿಂದ ಮಾಡಿರ್ತೀನಿ. ಅದು ನಿಮ್ಗೆ ಹಿಂಗೆ ಕಾಣ್ತಿರುತ್ತಲ್ಲ, ಸೊ ಒಬ್ಬೊಬ್ರಿಗೆ ಏನೋ ಬೇಜಾರಾಗಿರುತ್ತೆ, ಇರಿಟೇಟ್ ಆಗುತ್ತಂತ. ಅವರು ನನ್ನ ಸಬ್ಸ್ಕ್ರೈಬರ್ಸ್ ಅನ್ಸುತ್ತೆ, ಇರಿಟೇಟ್ ಆಗುತ್ತಕ್ಕ ಅವರು ಒಳ್ಳೆಯ ರೀತಿಯಿಂದ ಹೇಳಿದ್ರು, ಇರಿಟೇಟ್ ಆಗುತ್ತಕ್ಕ ಸ್ವಲ್ಪ ಸ್ಟ್ರೈಟ್ ಮಾಡಿ ಕೂದಲು ಉಟ್ಕೋಬೇಡಿ ಹಂಗೆ ಹಿಂಗೆ ಅಂತ ಸ್ವಲ್ಪ ಅಡ್ವೈಸ್ ಮಾಡಿದೆ. ಓಕೆ, ನಂಗೆ ಒಳ್ಳೆ ರೀತಿಯಿಂದ ಹೇಳಿದ್ರೆ ನಾನು ತೊಗೊತೀನಿ, ಏನೋ ಬೈದು ಗೀದು ಹೇಳಿದ್ರೆ ನಾನು ತೊಗೊಳೋದೇ ಇಲ್ಲ. ಅದಕ್ಕೋಸ್ಕರ ಅವ್ರು ಮರೆತು ಅವ್ರದ್ದು ಮಾತೆ ಕಿವ್ಯಾಗ ಹಾಕ್ಯಾನಲ್ಲ ಗೈಸ್. ಓಕೆ ಬನ್ನಿ, ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಜಾಸ್ತಿ ಜನ ನನ್ನ ಹಳೆ ಬ್ಲಾಗ್ಸಲ್ಲಿನೂ ಕೇಳಾಕಂತಿದ್ರಿ, ಈ ಥರ ನೀವು ನೈಟ್ ವೇ ನೈಟಲ್ಲ ಯಾವಾಗಲೂ ಹಾಕೊಂಡಿರ್ತೀನಿ, ನೈಟು ನೀವೇ ಯೂಸ್ ಮಾಡ್ತಿರ್ತೀನಿ. ಇವಾಗಂತೂ ಪ್ರೆಗ್ನೆನ್ಸಿ ಟೈಮಲ್ಲಿ ಅಂತೂ ತುಂಬ ಯೂಸ್ ಆಗಿದೆ ಗೈಸ್ ಇದು. ಜಾಸ್ತಿ ಹೊಟ್ಟೆನೂ ಕಾಣಿಸಂಗಿಲ್ಲ, ಮತ್ತು ಇರಿಟೇಟ್ ಕೂಡ ಆಗಂಗಿಲ್ಲ. ಪ್ರೆಗ್ನೆಂಟ್ ಇರೋರಿಗೂ ಓಕೆ, ಪ್ರೆಗ್ನೆಂಟ್ ಇರದೇ ಇರೋರಿಗೂ ಚೆನ್ನಾಗಿ ಅನ್ಸುತ್ತೆ. ಓಕೆ ಬರ್ರಿ, ನಾನು ಎಲ್ಲಿ ಡ್ರೆಸ್ ತೊಗೊತೀನಿ ಮತ್ತು ಯಾವ್ಯಾವ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ, ಹಾಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಯಾಕಪ್ಪ ಈ ವಿಡಿಯೋ ಮಾಡ್ತಿದ್ದೀನಿ ಅಂತಂದ್ರೆ ಕಮೆಂಟ್ಸಲ್ಲಿ ಕೇಳಿದ್ರಿ, ಅದಕ್ಕೋಸ್ಕರ ಅವ್ರಿಗೂ ಯೂಸ್ ಆಗಲಿ, ಅವರು ಹೋಗಿ ತಗೊಳ್ಳಿ ಅಂತ ವಿಡಿಯೋ ಮಾಡತ್ತಿದ್ದೆ. ಲಿಂಕ್ ಕೇಳತ್ತಿದ್ರಿ, ನಾನು ಸುಮ್ಮನೆ ಅವು ಒಂದು ಇನ್ಸ್ಟಾಗ್ರಾಮಲ್ಲಿ ಪೇಜಲ್ಲಿ ತೊಗೊಂಡಿದ್ದೀನಿ ಗೈಸ್. ಯಾವ ಪೇಜ್ ಅಂತ ಹೇಳ್ತೀನಿ ನಿಮ್ಗೆ. ಮತ್ತು ಯಾವ ಡ್ರೆಸ್ ತೊಗೊಂಡಿದ್ದೀನಿ, ಈಗ ಯಾವ ತೊಗೊಂಡಿದ್ದೀನಿ ಈಗ ಆಲ್ರೆಡಿ ನೋಡ್ತಿದ್ರಲ್ರಿ. ಯಾಕಂದ್ರೆ ನೈಟಿ ಹಾಕ್ಕೋಬೋದು ಗೈಸ್, ಇವಾಗ ಪ್ರೆಗ್ನೆಂಟ್ ಇರುವಾಗ ನೈಟಿ ಹಾಕ್ಕೋಬೇಕು, ಕಂಫರ್ಟೇಬಲ್ ಆಗಿರುತ್ತೆ. ಆಲ್ಮೋಸ್ಟ್ ನೈಟಿನೇ ಯೂಸ್ ಮಾಡ್ತಾರೆ ಪ್ರೆಗ್ನೆಂಟ್ ಇದ್ದವರು. ಬಟ್ ನನಗೆ ವೀಡಿಯೋಸ್ ಎಲ್ಲ ಮಾಡ್ತಿರ್ತೀನಿಲ್ಲ, ನೈಟಿ ಎಲ್ಲ ಕಂಫರ್ಟೇಬಲ್ ಆಗಲ್ಲ. ಮತ್ತು ನೈಟಿ ಒಳಗೆ ಜಾಸ್ತಿ ಹೊಟ್ಟೆ ಕೂಡ ಕಾಣಿಸ್ತಿರುತ್ತೆ. ಅದಕ್ಕೋಸ್ಕರ ನಾನು ಇದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿನಿ ನೋಡ್ರಿ ಇವಾಗ ಫುಲ್ಲು. ಊರಲ್ಲಿದ್ದಾಗ ನಮ್ಮ ರೇಷ್ಮಾನ್ ಡ್ರೆಸ್ ಹಾಕೊತಿದ್ನಿ ಆಲ್ಮೋಸ್ಟು, ಅದಕ್ಕೆ ಆಕಿ ಒಂದೆರಡು ಕೊಟ್ಟು ಕಳಿಸಿದ್ಲು, ನಾನು ಒಂದು ನಾಲ್ಕು ತೊಗೊಳಮ್ಮ ಅಂತೇಳಿ ಒಂದು ನಾಲ್ಕು ತೊಗೊಂಡಿದ್ದೀನಿ. ಬರ್ರಿ ಹೇಗಿದಾವೆ ಅಂತೇಳಿ ಬ್ಲಾಗ್ನಾಗ ತೋರಿಸ್ತೀನಿ ನೋಡಿರಿ. ಫಸ್ಟ್ ಈ ಡ್ರೆಸ್ ಗೈಸ್, ಎಷ್ಟು ಅಂತಂದ್ರೆ ಗೈಸ್ ಸ್ವಲ್ಪ ಸ್ವಲ್ಪ ಕಾಸ್ಟ್ಲಿ ಅನಿಸ್ತಾವು, ಯಾಕಂದ್ರೆ ಫುಲ್ ಲೆಂತ್ ಇರ್ತವೆ. ಬಾ, ನಮ್ಮ ಊರಿಗೆ ಯಾರು ಬಂದಿದ್ದಾರೆ ನೋಡ್ರಿ, ಒಂದು ಸ್ಪೆಷಲ್ ಗೆಸ್ಟ್ ಬಂದಾಳ ಬಾ.
ನಿನ್ನೆ ಬಂದಿದ್ದಾರೆ ಗೈಸ್ ಸಾಯಂಕಾಲ. ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. Hi, how are you? Fine ಅನ್ನ, ಫೈನ್ ಅನ್ನ. ಜಾನು ಗೈಸ್ ನೋಡಿದ್ರಲ್ಲ, ಕ್ಯೂಟ್ ಜಾನು, ಕ್ಯೂ ಕ್ಯೂಟ್ ಅಂತ ನೀವು ಕಮೆಂಟ್ ಮಾಡಿದ್ರು ಅವಾಗ. Thank you ಹೇಳೋರಿಗೆ. ನಂಗೆ ಯಾವ ಪಾಪು ಬರುತ್ತೆ ಜಾನು? ಯಾವ ಪಾಪು ಬರುತ್ತೆ ನನಗೆ? ಯೋಚನೆ ಮಾಡ್ತಿದ್ದಾಳ ಗೈಸ್. ಯಾವ್ದು ಬರುತ್ತಾ? ಯಾವ ಪಾಪು ಬರುತ್ತೆ ನನಗೆ? ಗರ್ಲ್ ಆರ್ ಬಾಯ್? ಹಾಂ, ಹೆಣ್ಣ ಗಂಡ? ಏನು ಹೇಳಿದ್ರಿ ಇವಾಗ ಬೀಳ್ತಾ ಹೆಟ್ ಅಂತ ಹೋದ್ಲು ಗೈಸ್. ಒಂದ್ಸಲ ಐತಲ್ಲ ಹೆಣ್ಣು ಪಾಪು ಅಂದಿದ್ದಕ್ಕೆ ಬೈದಿದ್ದೆ, ಅದಕ್ಕೋಸ್ಕರ ಹೋಗಿ ಹೇಳಕ್ಕೆ ಕಾಮಿಡಿಯಾಗಿ ಬೈದಿದ್ದು ಗೈಸ್, ಮತ್ತು ಸೀರಿಯಸ್ ಆಗಿ ಅನ್ಕೋಬೇಡಿ. ಹ್ಞೂ ಹೌದು, ಇಷ್ಟು ಯಾವ ಎಷ್ಟು ಪ್ರೈಸ್ ಅಂತ ಹೇಳ್ತೀನಿ ಗೈಸ್. ಇದು ಇದು ನಾನು ತೊಗೊಂಡಿರೋದು ಅಂದರೆ ಅದ್ರೊಳಗೆ six ninety nine five sixty something ಇದಾವೆ ಆ ಪೇಜಲ್ಲಿ. ಬಟ್ ನಾನಿದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿತ್ತು ಮತ್ತು ಇದು ಡಿಸೈನು ಚೆನ್ನಾಗಿ ಅನಿಸ್ತು, ಅದಕ್ಕೋಸ್ಕರ ಇದನ್ನು ತೊಗೊಂಡಿದ್ದೀನಿ ನೋಡಿರಿ. ಫುಲ್ಲು ಕಾಲು ಫುಲ್ಲು ಕೆಳಗೆ ಬರ್ತಾ ಗೈಸ್, ಪಾದದವರೆಗೂ ಟಚ್ ಇರುತ್ತೆ. ಮತ್ತು ನಾವು ಒಂದು ವೇಳೆ ಲೆಗ್ಗಿನ್ ಅಂತ ಪ್ರೆಗ್ನೆಂಟ್ ಇರೋರು ಹಾಕೊಳಲ್ಲ ಲೆಗ್ಗಿನ್ಸ್, ಆ ಥರ ಅವ್ರು ಹಾಕೊಳ್ದೇ ಇದ್ರೂ ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ನಡೀತದ, ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ನೋಡಿರಿ, ನೋಡ್ರಿ ಈ ಥರ ಐತಿ. ಇದೇನು ಪ್ರಮೋಷನ್ ಏನಲ್ಲ ಗೈಸ್, ಅವರಿಗೆ ಯೂಸ್ ಆಗಲಿ ತೊಗೊಳೋರು ಪ್ರೆಗ್ನೆಂಟ್ ಇರೋರು ಕೇಳ್ತಿರ್ತಾರೆ, ಮತ್ತು ಮನೇಲಿರೋರು ಹಾಕ್ಕೋಬೋದು, ಪ್ರೆಗ್ನೆಂಟ್ ಇರೋರು ಅಂತಲ್ಲ. ಮತ್ತು ಇದಕ್ಕೆ ಮತ್ತು ಪ್ರೆಗ್ನೆನ್ಸಿ ಡೆಲಿವರಿ ಆದಮೇಲೆ ಕೂಡ ಯೂಸ್ ಆಗುತ್ತೆ ಗೈಸ್. ಯಾಕಂದ್ರೆ ಇಲ್ಲಿ ಜಿಪ್ ಇರುತ್ತೆ, ಅದು ಫೀಡಿಂಗ್ ನಾನ್ ಫೀಡಿಂಗ್ ಅಂತಲೂ ಸಿಗ್ತಾವು. ನಮ್ಗೆ ಯಾವ್ದು ಬೇಕಾದ ಆಪ್ಷನ್ ಕೊಡ್ತಾರೆ. ಫೀಡಿಂಗ್ ಅಂದರೆ ಫೀಡಿಂಗ್ ತೊಗೋಬೋದು, ನಾನ್ ಫೀಡಿಂಗ್ ಅಂದರೆ ನಾನ್ ಫೀಡಿಂಗ್ ತೊಗೋಬೋದು. ಯೂಸ್ ಇಲ್ಲದೆ ಇರೋರು ನಾನ್ ಫೀಡಿಂಗ್ ತೊಗೊಂಡು ಯೂಸ್ ಮಾಡ್ಬೋದು. ಪ್ರೆಗ್ನೆಂಟ್ ಆಗಿ ಡೆಲಿವರಿ ಆದಮೇಲೂ ಫುಲ್ ಯೂಸ್ ಆಗುತ್ತೆ ಗಾಯ್ಸ್. ಹಾಸ್ಪಿಟ್ಲಿಗೆ ಹೋಗೋಕ್ಕಾಯ್ತು, ಮನೇಲಿ ಇರೋಕ್ಕಾಯ್ತು, ಎಲ್ಲದಕ್ಕೂ ಕಂಫರ್ಟೇಬಲ್ ಅನ್ಸುತ್ತೆ. ನಮ್ಮ ಜಾನು ನನ್ನ ನೋಡಕಂತಾಳ, ಹೆಂಗೆ ಮಾತಾಡ್ತಾಳೆ ಈಕಿ ಅಂತೇಳಿ. ನೋಡ್ರಿ ಈ ಥರ ಬಫ್ ತೋಳು ಬಂದಿರುತ್ತೆ ಗೈಸ್, ಅದು ಒಂಥರ ಕ್ಯೂಟ್ ಲುಕ್ ಕೊಡ್ತಿರುತ್ತೆ ಡ್ರೆಸ್ಸಿಗೆ, ಚಂದ ಅನಿಸ್ತಿರುತ್ತೆ ಈ ಥರ. ಆಲ್ಮೋಸ್ಟ್ ಅದ್ರೊಳಗೆ ತ್ರೀ ಫೋರ್ತ್ ಸ್ಲೀವ್ಸ್ ಗೈಸ್. ಶಿಲ್ಪ ನೀ ಕಾಣ್ತಿ, ನಮ್ಮ ಶಿಲ್ಪ ಬಂದಿದ್ದಾಳೆ ಗೈಸ್, ಆಮೇಲೆ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಈ ಥರ ಯಾವ ಪೇಜ್ ಅಂತ ನಿಮ್ಗೆ ಕೊನೆಯದಾಗಿ ಕೊನೆಯಲ್ಲಿ ಹೇಳ್ತೀನಿ. ಇನ್ಸ್ಟಾಗ್ರಾಮ್ ಯೂಸ್ ಮಾಡೋರು ಅದರಲ್ಲಿ ಹೋಗಿ ಪರ್ಚೇಸ್ ಮಾಡಿರಿ. ನೋಡಿರಿ ಈ ಥರ ಐತಿ. ಅದಾದಮೇಲೆ ಒಂದು ಇನ್ನೊಂದು ಆರ್ಡ್ರ್ ಮಾಡಿದ್ದೀನಿ ಗಾಯ್ಸ್, ಇನ್ನೂ ಬಂದಿಲ್ಲ. ಅದು ಬಂದಮೇಲೆ ಮಾಡೋಣ ವಿಡಿಯೋ ಅಂತ ಅಂದ್ಕೊಂಡಿದ್ದೆ, ಮತ್ತು ನನಗೆ ಯಾವುದು ಬ್ಲಾಗ್ಸ್ ಇದ್ದಿದ್ದಿಲ್ಲ, ಸೊ ಅದಕ್ಕೆ ಮಾಡಿಬಿಟ್ಟೆ ಇದನ್ನು. ನೋಡಿರಿ, ಇದು ಸೇಮ್ ಅದೇ ಥರನ ಹಿಂದ್ಗಡೆ ಈ ಥರ ಕಸಿ ಇರುತ್ತೆ ಗಾಯ್ಸ್. ನಾವು ಕಸಿ ಅಂತೀವಿ, ನೀವು ಏನಂತೀರ ಗೊತ್ತಿಲ್ಲ. ಕಟ್ಟೋದು ಹಿಂದೆ ಹಿಂದ್ಗಡೆ ಈ ಥರ ಕಟ್ತಾರಲ್ಲ, ನಮಗೆ ಲೂಸ್ ಬೇಕಂದ್ರೆ ಲೂಸ್ ಕಟ್ಕೋಬೋದು. ಸೇಮ್ ಈ ಥರ ಎಲ್ಲ ಎಲ್ಲ ಸ್ಲೀವ್ಸ್ ಇರಲ್ಲ, ಒಂದೊಂದಕ್ಕೆ ಬಫ್ ಇರುತ್ತಾ, ಒಂದೊಂದಕ್ಕೆ ಇಲ್ಲಿ ಒಂಥರ ಎಲಾಸ್ಟಿಕ್ ಇರುತ್ತಾ, ಮುಂದ್ಗಡೆ ಶೇಪು ಬೇರೆ ಇರ್ತಾವೆ. ಇದು ನೋಡ್ರಿ, ಇದು ನಮ್ಮ ರೇಷು ತೊಗೊಂಡಿದ್ಲು ನನಗೋಸ್ಕರ. ನಾವು ಊರಿಂದ ಬರುವಾಗ ಇದ್ದಿದ್ದಿಲ್ಲ ನನ್ನ ಕಡೆ, ಅವಾಗ ಇದನ್ನು ಕೊಟ್ಟು ಕಳ್ಸಿದಾಳೆ. ಇನ್ನೊಂದೇನಪ್ಪ ಅಂತಂದ್ರೆ ಇದ್ರ ಡ್ರೆಸ್ ಒಳಗಡೆ ಲೈನಿಂಗ್ ಇರುತ್ತೆ ಗಾಯ್ಸ್. ನಾವು ಒಳಗಡೆ ಲೆಗ್ಗಿನ್ ಹಾಕೋಬೇಕಂತ ಏನಿಲ್ಲ, ಈ ಥರ ಲೈನಿಂಗ್ ಇರುತ್ತೆ, ಫುಲ್ ದಪ್ಪ ಇರುತ್ತೆ. ಇದು ಕೂಡ ಚೆನ್ನಾಗಿರುತ್ತೆ, ತೆಳ್ಳಗೇನು ಇರಂಗಿಲ್ಲ. ವಿತ್ ಲೈನಿಂಗ್ ಇರುತ್ತಲ್ಲ, ನಾವು ಪ್ಯಾಂಟ್ ಹಾಕೊಳ್ಳದಿದ್ರೂ ನಡೀತದೆ. ಪ್ರೆಗ್ನೆಂಟ್ ಇರೋರ್ಗಂತೂ ಫುಲ್ ಯೂಸ್ ಗಾಯ್ಸ್. ಇನ್ನೊಂದು ಗಾಯ್ಸ್ ನೋಡಿರ್ತೀರಿ ನನ್ನ ಬ್ಲಾಗ್ನಾಗ, ಜಾಸ್ತಿ ಹಾಕೊತಿದ್ನಿ ಇದನ್ನು. ಅವಾಗ ನಾ ಇನ್ನೂ ಪ್ರೆಗ್ನೆಂಟ್ ಇರೋಕ್ಕಿಂತ ಮುಂಚೆನೇ ನಂಗೆ ರೇಷು ನಂಗೆ ಈ ಥರ ಇಷ್ಟ ಆಗ್ಯಾವ ಅಂತ ಹೇಳಿದ್ದೆ. ನನ್ನ ಬರ್ಡೇ ಇದ್ದಾಗ ಇದು ಒಂದು, ಇನ್ನೂ ಒಂದು ಸ್ಟೋನ್ ಇದೆ ಗಾಯ್ಸ್, ಇದೇ ಥರನೇ ಫೀಡಿಂಗ್ಗೆ, ಬಟ್ ಸ್ಟೋನ್ ಇರೋದಿದೆ. ನೋಡ್ತೀನಿ ತಡ್ರಿ. ಇದು ನೋಡಿರಿ, ಸೇಮ್ ಈ ಥರ. ಇದು ಸ್ವಲ್ಪ ಸ್ಲೀವ್ಸ್ ಈ ಥರ ಐತಿ, ಒಂಥರ ಡಿಫ್ರೆಂಟ್ ಐತಿ, ಬಫ್ ಥರನೇ, ಬಟ್ ಈ ಥರ ನೀರಿಗೆ ನೀರಿಗೆ ಬಂದೈತಿ. ಇದನ್ನು ಚೆನ್ನಾಗಿರುತ್ತೆ ಗಾಯ್ಸ್, ಚೆನ್ನಾಗೈತಿ. ನಾನು ಅವಾಗ ಅಂದ್ರೆ ನೋಡಿ, ಇದು ಇನ್ನೂ ಪ್ರೆಗ್ನೆಂಟ್ ಇರೋಕ್ಕಿಂತ ಮುಂಚೆ ಯಾವುದೋ ಎಮ್ ಸೈಜ್ ತೊಗೊಂಡಿದ್ದೆ. ಇವಾಗ for the first time guys X L ಮಾಡಿದ್ದೀನಿ. ಎಕ್ಸೆಲ್ಲು ಎಲ್ ಮಾಡಕ್ಕಂತೀನಿ, ಯಾಕಂದರೆ ಇವಾಗ ನಂಗೆ ಇವಾಗ ಯೂಸ್ ಇವಾಗ ಬೇಕು, ನಂಗೆ ಪ್ರೆಸೆಂಟ್ ಸಿಚುವೇಶನಿಗೆ ಬೇಕು. ಅದಕ್ಕೋಸ್ಕರ ಎಕ್ಸೆಲ್ಲು ಮತ್ತು ಮೊನ್ನೆ ಒಂದು ಎಲ್ ಮಾಡಿದ್ದೀನಿ, ನೋಡೋಣ ಅಂತೇಳಿ. ನಾವು ಬೇಕಾದ್ರೆ ಫಿಟ್ಟಿಂಗ್ ಮಾಡಿಸ್ಕೋಬೋದಲ್ಲ. ನೆಕ್ಸ್ಟ್ ಬರ್ರಿ, ಇದನ್ನ ಆರ್ಡ್ರ್ ಮಾಡಿದಾಗ ಇನ್ನೊಂದು ಆರ್ಡ್ರ್ ಮಾಡಿದ್ದೆ ಗಾಯ್ಸ್. ಇದೆ ನೋಡಿ, ಇನ್ನೂ ವೇರ್ ಮಾಡಿಲ್ಲ, ಹಾಕ್ಕೊಂಡಿಲ್ಲ, ನೋಡ್ಬೇಕು ಒಂದಿನ. ಸೊ ಫಿಟ್ಟಿಂಗ್ ಸ್ವಲ್ಪ ಲೂಸ್ ಆಗುತ್ತೆ, ಯಾಕಂದ್ರೆ ಎಕ್ಸೆಲ್ ಮಾಡಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಲೂಸ್ ಆಗುತ್ತೆ. ಸ್ವಲ್ಪ ಲೈಟಾಗಿ ಫಿಟ್ಟಿಂಗ್ ಮಾಡಿಸ್ಕೊಂಡು ಹಾಕ್ಸ್ಕೋಬೇಕು. ಮತ್ತು ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ದಿನ ಬಿಟ್ಟರೆ ಏಟ್ ನೈನ್ ಮಂತ್ಸಿಗೆ ಇದು ಫುಲ್ ಕರೆಕ್ಟ್ ಆಗುತ್ತೆ ಗಾಯ್ಸ್ ನನಗೆ. ಅದನ್ನು ಸ್ಟಿಚ್ ಮಾಡೋ ಅವಶ್ಯಕತೆಯೇ ಇಲ್ಲ. ಇದನ್ನು ಚೆನ್ನಾಗೈತೆ, ಇದ್ರ ಬಗ್ಗೆ ಹೇಳಿಲ್ಲ. ನೋಡಿರಿ, ಸ್ಲೀವ್ಸ್ ಈ ಥರ ಐತಿ. ಅವಾಗ ಹೇಳಿದ್ನಲ್ಲ ಗಾಯ್ಸ್, ಎಲಾಸ್ಟಿಕ್ ಥರ ಬರುತ್ತೆ ಇಲ್ಲಿ ಅಂತ. ಎಷ್ಟು ಚಂದ ಐತಿ ಇದು. ನನಗೆ ಬರೀ ಯೆಲ್ಲೋ ಕಲರ್ ಇಷ್ಟ ಗಾಯ್ಸ್, ಎಲ್ಲೋ ಕಡೆ ಅಟ್ರ್ಯಾಕ್ಟ್ ಆಗ್ಬಿಡ್ತೀನಿ. ಜ್ಯೋತಿ ಸಾವು ಏನು ಎಲ್ಲೋ ಕಡೆ ಎಲ್ಲೋ ಕ ಎಲ್ಲಿ ನೋಡಿದ್ರೆ ಬರೀ ಎಲ್ಲೋ ಎಲ್ಲೋ ತಗೊಂತೀವಿ, ಬೇರೆ ತಗೊಳಕ್ ಬರಲ್ಲ ಅಂತ ಬೈದಾರ. ಇನ್ನೂ ಎರಡು ಎಲ್ಲೋ ತಗೊ ಇವಾಗಲೇ ಈ ರೀಸೆಂಟಾಗಿನೂ ಇನ್ನೂ ಎರಡು ಎಲ್ಲೋ ತೊಗೊಂಡಿದ್ದೀನಿ ತಡ್ರಿ ತೋರಿಸ್ತೀನಿ. ಈ ಥರ ಫುಲ್ ಲೆಂತ್ ಇದೆ ಗಾಯ್ಸ್ ಇದು.
ವಿಡಿಯೋದಲ್ಲಿ ಕಾಣಿಸಲ್ಲ, ಈ ಥರ ಫುಲ್ ಇದೆ, ಫುಲ್ ಪಾದದವರೆಗೂ ಕಾಣುತ್ತೆ ಇದು. ಸ್ವಲ್ಪ ಹೈಟ್ ಇದ್ದವ್ರಿಗೆ ಅಂದ್ರೆ ಸ್ವಲ್ಪ ಮೇಲೆ ಹೋಗುತ್ತಾ. ನನ್ನ ಹೈಟ್ ಫೈವ್ ಪಾಯಿಂಟ್ ಟೂ ಅನ್ನೋ ಇರ್ಬೇಕು ನಾನು, ನನಗೆ ಸರಿ ಹೋಗುತ್ತಾ. ಇದು ನೋಡ್ರಿ, ನನ್ನ ಫ್ರೆಂಡ್ ಜಾನು ಕೊಡಿಸಿದಾಳ, ನನಗೆ ಈ ಥರ ಇಷ್ಟ ಅಂದಿದ್ದೆ. Thank you so much Janu. Shanta ನೋಡ್ರಿ, ಇದು ಎಷ್ಟು ಕ್ಯೂಟ್ ಐತಿ. ಇದನ್ನು ಒಂಥರ ಎಲ್ಲೋ ಮಿಕ್ಸನ್ ಐತಿ ನೋಡ್ರಿ. ಇನ್ನೊಂದೇನಪ್ಪ ಅಂತಂದ್ರೆ ಈ ಥರ ಫುಲ್ ಕಾಲರ್ ಕೂಡ ಬಂದಿದೆ ಗಾಯ್ಸ್, ಫುಲ್. ಇನ್ನೂ ಇದನ್ನ ಹಾಕ್ಕೊಂಡಿಲ್ಲ ನಾನು, ಹಾಕ್ಕೊಂಡ್ರೆ ವಿಡಿಯೋದಾಗ ವ್ಲಾಗ್ನಾಗ ತೋರಿಸ್ತೀನಿ ಈ ಸಲ. ಈ ಥರ ಫುಲ್ ಕಾಲರ್ ಇದೆ ಗಾಯ್ಸ್. ಇದನ್ನು ಸೇಮ್ ಫೀಡಿಂಗ್ ಗಾಯ್ಸ್, ಈ ಥರ ಜಿಪ್ ಇದೆ ಇದಕ್ಕೆ. ಇದನ್ನು ಚೆನ್ನಾಗೈತಿ. ಇದನ್ನು ಸ್ವಲ್ಪ ಅಂದ್ರೆ ಫುಲ್ ಪಾದದವರೆಗೂ ಬರಲ್ಲ, ಅದಕ್ಕಿಂತ ಒಂದು ಇಂಚ್ ಮೇಲೆ ಇರುತ್ತೆ ಅಷ್ಟೇ ಇದು. ಸೇಮ್ ಇದಕ್ಕೆ ಕಸೆ ಕಸಿ ಬಂದದ. ಬ್ಯಾಕ್ ಸೈಡ್ ಅಂತ ಹೇಳಿದ್ನಲ್ಲ ಕಾಲರ್ ಇದೆ ಅಂತ. ಫುಲ್ ಕಂಫರ್ಟಬಲ್ ಇದೆ ಗಾಯ್ಸ್. ಇದನ್ನು ಇನ್ನೂ ಹಾಕ್ಕೊಂಡಿಲ್ಲ. ಇದನ್ನ ಎಲ್ಲಿ ಮಾಡಿದ್ದೀನಿ ಗಾಯ್ಸ್, ಅದು ಫುಲ್ ಎಕ್ಸೆಲ್ ಹೆವಿ ದೊಡ್ಡದು ಅನ್ಸಾತ್ಬಿಟ್ಟಿತ್ತು ನನಗೆ, ಅದಕ್ಕೆ ಇದನ್ನು ಎಲ್ಲಿ ಮಾಡಿದ್ದೀನಿ. ಬರ್ರಿ ನೆಕ್ಸ್ಟ್ ಕೂಡ ಎಲ್ಲೋ ಇದೆ, ಅದೇ ಸೇಮ್ ಥರನೇ ಗಾಯ್ಸ್. ಅಂದರೆ ಇದು ಸೆಟ್ ಇದೆ, ಅಂದರೆ ಸೆಟ್ ಅಂದರೆ ಏನು ಪ್ಯಾ ಪ್ಯಾಂಟ್ ಇಲ್ಲ ಗಾಯ್ಸ್, ಲಾಂಗ್ ಇದೆ ಫುಲ್ಲು. ಇದನ್ನು ಎಲ್ಲೋ ನೋಡ್ರಿ, ಏನು ಎಲ್ಲೋ ತೆಗಂತೇವು ಅಂದಿರ್ತ ಅಂತಾರೆ ಈಗ ನನಗೆ. ಎಲ್ಲೋ ಪರ್ಪಲ್ ಕಾಂಬಿನೇಷನ್ ವೇಲ ಸೆಟ್ ಅಂದೆಲ್ಲ ಗಾಯ್ಸ್, ವೇಲ್ ಐತಿ. ಅಂದರೆ ಸ್ವಲ್ಪ ಇದು ಇದು ಎಷ್ಟೈತಪ್ಪ ಅಂತಂದ್ರೆ ಇದು full pure cotton guys. X L ಮಾಡಿದ್ದೀನಿ ಇದನ್ನು, ಇವಾಗ ಬೇಕಂತೇಳಿ ಮಾಡಿದ್ದೀನಿ. ಸ್ಲೀವ್ ಸೇಮ್ ಬಫ್ ಥರ ಐತಿ, ಮುಂದ್ಗಡೆ ಥರ ಸ್ವಲ್ಪ ಡಿಸೈನ್ ಬೇರೆ ಥರ ಐತಿ ನೋಡ್ರಿ. ಬ್ಯಾಕ್ ಸೈಡ್ ನಾರ್ಮಲ್ ಐತಿ, ಸೇಮ್ ಕಸಿ ಇದಾವು. ಫುಲ್ ಲೆಂತ್ ಇದೆ ಗೈಸ್, ಇದಂದ್ರೆ ಫುಲ್ ಪಾದದ್ದು ಲಾಂಗ್ ಬರ್ತದ ಫುಲ್. ಇದನ್ನು ಫೀಡಿಂಗ್ ಗೈಸ್, ಜಿಪ್ ಇದೆ, ಇದು ಯೂಸ್ ಆಗುತ್ತೆ ಮುಂದೆ ಅಂತ ಮಾಡಿದ್ದೀನಿ. ಇದನ್ನು ಎದಕ್ಕೆ ಹಾಸ್ಪಿಟ್ಲಿಗೆ ಹೋದ್ರ, ಹೊರಗಡೆ ಹೋದ್ರ, ಫಂಕ್ಷನ್ ಅಥವಾ ಹೋದ್ರೂ ಹಾಕೋಬೋದು ಗೈಸ್. ಈ ಥರ ನೋಡ್ರಿ, ಭಾಳ ಇಷ್ಟು ಬಗ್ಸಿದ್ದೆ ಗೈಸ್ ನೋಡಿ, ಎರಡು ಮೂರು ಸಲ ನೋಡಿ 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 ಬಿಡಾತಿದ್ದೆ. ಅದಕ್ಕೆ ಇದು ಸ್ವಲ್ಪ ಕಾಸ್ಟ್ಲಿ ಇದೆ ಗೈಸ್. ಇದೆಷ್ಟು ವೇಲ್ ಸೇರಿ ಒಂದು ಸಾವಿರದ ಒಂದುನೂರ ಐವತ್ತು. ಬಟ್ ಕ್ಲಾತ್ ಮಾತ್ರ ಕಲರ್ ಶೇಡ್ ಆಗಲ್ಲ, ಭಾಳ ಇಷ್ಟ ಆಗಿದೆ ಇದು. ಕಾಟನ್ ಐತಿ, ಹೀಟ್ ಆಗಲ್ಲ, ಎಲ್ಲ ಒಳ್ಳೇದೇ ಇದೆ. ಇದು ಇದಂತ್ರಲ್ಲ ಒಂದು ಒಂದು ದೊಡ್ಡದೊಂದು ಒಂದು ಚಾದರ್ ಅಂತಾರಲ್ಲ ಗೈಸ್, ಅದೇ ಆಗುತ್ತೆ ನೋಡ್ರಿ ಇದ್ರಾಗ. ಇಷ್ಟು ದೊಡ್ಡ ವೀಲ್. ಎಲ್ಲಿಗಾನ ಹೋದ್ರೆ ಫಂಕ್ಷನ್ಸಿಗೆ ಹೋದ್ರೆ ಕಂಫರ್ಟೇಬಲ್ ಆಗಲ್ಲ ಅಂದರೆ ಇದು ಹಾಕ್ಕೋಬೋದು. ಹಾಕ್ಕೊಂಡು ನಿಮ್ಗೆ ಒಂದ್ಸಲ ವಿಡಿಯೋದಾಗ ತೋರಿಸ್ತೀನಿ. ಈ ಥರ ಸೆಟ್ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿರಿ ಗೈಸ್. ಬರೀ ಎಲ್ಲೋ ಅದ್ರಾಗ ಅದೀನಿ ಜಾಸ್ತಿ ಹಿಂಗೆ ಮಾತಾಡೋಕೆ ಆಲ್ಮೋಸ್ಟ್ ಟ್ರೈ ಮಾಡತ್ತೀನಿ, ಹಿಂಗೆ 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 ಹೋಗ್ಬಿಡುತ್ತೆ ಗೈಸ್, ಏನು ಮಾಡಲಿ. ಅದಾದಮೇಲೆ ಇದು ಇನ್ನೊಂದು ಆರ್ಡ್ರ್ ಮಾಡಿದ್ದೀನಿ. ಇವಾಗ ಪ್ರೆಸೆಂಟ್ ಬರೀ ಹಾಕ್ಕೊಂಡಿದ್ದು ಹಾಕೊಳಂಗಾಗಲ್ಲ ಗೈಸ್, ವ್ಲಾಗ್ ಬೇರೆ ಮಾಡ್ತಿರ್ತೀನಲ್ಲ ಅದಕ್ಕೆ ಇರಲಿ. ಇದು ರೇಷು ಕೊಟ್ಟಿದ್ದಾಳೆ ಗೈಸ್, ಇದನ್ನು ಎಷ್ಟು ಕ್ಯೂಟ್ ಕಾಣುತ್ತೆ. ಇದಂದ್ರೆ ಸ್ವಲ್ಪ ಲೆಂತ್ ಕಡಿಮೆ ಇದೆ ಗೈಸ್, ಸ್ವಲ್ಪ ಅಷ್ಟೇನಿಲ್ಲ. ಅಂದ್ರೆ ನಾ ಪ್ರೆಗ್ನೆಂಟ್ ಅದನ್ನೆಲ್ಲ ಹೊಟ್ಟೆ ಐತಲ್ಲ, ಸೊ ಅದು ಸ್ವಲ್ಪ ಮೇಲೆ ಅನ್ಸುತ್ತೆ ಅನ್ಸುತ್ತೆ. ನಾರ್ಮಲ್ ಇರೋರಿಗೆ ಲಾಂಗ್ ಬರುತ್ತೆ. ಅದರಲ್ಲಿ six six fifty, six ninety nine, seven ninety nine, eight ninety nine design ಮೇಲೆ depend guys, quality plus design ಮೇಲೆ ಡಿಪೆಂಡ್. ನೀವು ಪರ್ಚೇಸ್ ಮಾಡಿರಿ. ಲಾಸ್ಟಿಗೆ ಯಾವ ಪೇಜ್ ಅಂತೇಳಿ ನಿಮ್ಗೆ ಹೇಳ್ತೀನಿ. ಇದು ನೋಡಿರಿ, ಇದನ್ನು ಸೇಮ್ ಫೀಡಿಂಗ್ ಗೈಸ್. ಇದು ಒಂಥರ ಕ್ಯೂಟ್ ಇದೆ. ಈ ಥರ ಮುಂದ್ಗಡೆ ವಿ ಶೇಪ್ನಾಗ ಐತಿ, ಕಾಣ್ತಾ ಇಲ್ಲ. ಈ ಥರ ಬಫ್ ತೋಳಿದೆ, ನಿಮ್ಗೆ ಯೂಸ್ ಆಗ್ಬೋದು ಗರ್ಲ್ಸ್ ಗರ್ಲ್ಸ್ ಆ್ಯಂಡ್ ವುಮೆನ್ಸ್. ಇದನ್ನು ಇಷ್ಟ ಆಯಿತು. ಇನ್ನೂ ಒಂದು ಆರ್ಡ್ರ್ ಮಾಡಿದ್ದೀನಿ, ಅದು ಬರೇ ಎಲ್ಲೋ ಮೇಲೆ ಅಟ್ರ್ಯಾಕ್ಷನ್ ಆಗೊಂಡಿತ್ತು. ಇದು ಒಂಥರ ಪರ್ಪಲ್, ಇದೇ ಥರನೇ ಈ ಕಲರ್ ಅನ್ಸುತ್ತೆ, ಪರ್ಪಲ್ ಒಂಥರ, ಅಲ್ಲ ಸಾರಿ ಪಿಂಕ್ ಒಳಗೆ ಮಾಡಿದ್ದೀನಿ. ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ನಾಳೆ ನಾಡಿದ್ದಲ್ಲಿ ಬರ್ಬೋದು. ಮತ್ತು ಏನಪ್ಪ ಅಂತಂದ್ರೆ ಯಾವ ಪೇಜ್ ಅಂತ ಅಂದ್ರೆ ಇನ್ಸ್ಟಾಗ್ರಾಮಲ್ಲಿ ಕಾಮ್ಟಿ ಕಲೆಕ್ಷನ್ ಅಂತ ಇದೆ ಗೈಸ್. ಕಾಮ್ಟಿ ಕಲೆಕ್ಷನ್ ಅಂತ ಜಗ್ಗಿದಾವು, ಮತ್ತು ಫೇಕ್ನು ಇದಾವು. ಎಷ್ಟು ಟೂ ಹಂಡ್ರೆಡ್ ಸಮಥಿಂಗ್ ಫಾಲೋವರ್ಸ್ ಇದಾರೆ ನೋಡಿರಿ, ಟೂ ಹಂಡ್ರೆಡ್ ಕೆ ಸಮಥಿಂಗ್ ಇದಾರೆ. ಆ ಪೇಜಿಗೆ ಮೆನ್ಷನ್ ಮಾಡಿರಿ, ಅಲ್ಲ ಮೆಸೇಜ್ ಮಾಡಿರಿ. ನೋಡಿರಿ ಆ ಪೇಜಲ್ಲಿ ಹೋಗಿ ಹೆಂಗಿದಾವಂತ, ನಿಮ್ಗೆ ಯಾವ ಥರ ಬೇಕು ಅಂತ ಸೆಲೆಕ್ಟ್ ಮಾಡಿರಿ. ಅವರಿಗೆ ಮೆಸೇಜ್ ಹಾಕಿದರೆ ರೆಸ್ಪಾನ್ಸ್ ಮಾಡ್ತಾರೆ. ನಿಮ್ಗೆ ಈ ಥರ ಡ್ರೆಸ್ ಯಾವ ಪೇಜಲ್ಲಿ ಸಿಗ್ತಾವು ಎಲ್ಲಿ ಅಂತೇಳಿ ಕೊನೆಯದಾಗಿ ಹೇಳ್ತೀನಿ ಅಂದಿದ್ದೆ. ಈ ಥರ ಡ್ರೆಸ್ಸು ಇನ್ಸ್ಟಾಗ್ರಾಮಲ್ಲಿ ಗೈಸ್, ಎಲ್ಲರದು ಈಗ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ ಅಂತ ಎಲ್ಲರದು ಇದ್ದೇ ಇರುತ್ತೆ. ಇನ್ಸ್ಟಾಗ್ರಾಮಲ್ಲಿ ಎರಡು ಪೇಜಲ್ಲಿ ನಾನು ತೊಗೊತೀನಿ ಗೈಸ್. ಒಂದು G S S maternity kurtis, ಅಲ್ಲ ಫೀಡಿಂಗ್ ಮೆ ಮೆಟರ್ನರಿ ಕುರ್ತೀಸ್ ಅಂತೇಳಿ ಒಂದು ಪೇಜ್ ಇದೆ ಗೈಸ್. ಅವರಿಗೆ ಮೆಸೇಜ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ. ಮತ್ತು ಇನ್ನೂ ಒಂದು ಕಾಂಪ್ಟಿ ಕಲೆಕ್ಷನ್ ಅಂತಿದೆ. ಕಾಂಪ್ಟಿ ಕಲೆಕ್ಷನ್ನಾಗ ಜಗ್ಗಿ ಫೇಕ್ ಅಕೌಂಟ್ ಇದಾವೆ ಗೈಸ್. ಅದರಲ್ಲಿ ರಿಯಲ್ ಅಕೌಂಟ್ ಅಂದರೆ ಟೂ ಟೆನ್ ಅಂದರೆ ಎರಡು ನೂರ ಹತ್ತು ಕೆ ಇದು ಸಬ್ಸ್ಕ್ರೈಬರ್ಸ್, ಸಾರಿ ಫಾಲೋವರ್ಸ್ ಇರೋ ಒಂದು ಪೇಜ್ ಇದೆ ನೋಡಿರಿ. ಝೀರೋ ಫಾಲೋಯಿಂಗ್ ಅದರ ಎರಡು ನೂರ ಹತ್ತಕ್ಕೆ ಇದು ಐತಿ, ಫಾಲೋವರ್ಸ್ ಅದಾರ, ಆ ಪೇಜಿಗೆ ಮೆಸೇಜ್ ಮಾಡಿರಿ. ಮತ್ತು ಫೇಕ್ ಅಕೌಂಟ್ ಬೇರೆ ಅದಾವ ಅದ್ರೊಳಗೆ. ನಾನು ಒಂದ್ಸಲ ಏನಾಗಿತ್ತು ಅಂದ್ರೆ ಫೇಕ್ ಅಕೌಂಟಿಗೆ ಮೆಸೇಜ್ ಮಾಡಿ ಆಲ್ರೆಡಿ ದುಡ್ಡು ಅಡ್ವಾನ್ಸ್ ದುಡ್ಡು ಕೇಳ್ತಾರೆ ಅವರು. ನಾನು ಆಲ್ರೆಡಿ ಹಾಕ್ಬೇಕನ್ನೋ ಪ್ರಿಪ್ರೇಷನ್ನಾಗಿದ್ದೆ. ಆಮೇಲೆ ನಮ್ಮ ರೇಷ್ಮೆಗೆ ತೋರ್ಸಂಗೆ ತೋರಿಸಿನಿ ಒಂದ್ಸಲ ನೋಡಲಿ ಅಂತೇಳಿ ಹಾಕಿ ಇದು ಫೇಕ್ ಅನ್ಸುತ್ತೆ ನೋಡಿ ಅವ್ರದ್ದು ಅಲ್ಲಿದು ಪೇಜ್ ಅಂದ್ಲು. ನಾನು ಇನ್ನೊಂದು ಸ್ವಲ್ಪದ್ರಾಗ ಮಿಸ್ ಎರಡು ಡ್ರೆಸ್ ದುಡ್ಡು ಹೋಕ್ಕಿತ್ತು. ಅದಕ್ಕೆ ಹುಷಾರಾಗಿ ಯಾವ್ದು ಫೇಕ್ ಯಾವ್ದು ಇದು ಅಂತೇಳಿ ನೋಡ್ಕೊಂಡು ಮೆಸೇಜ್ ಹಾಕ್ರಿ ಅವರಿಗೆ. ಮತ್ತು ನಾನು ಹೇಳಿನಂತೇಳಿ ಫೇಕ್ ಅಕೌಂಟಿಗೆ ಮಾಡಿ ದುಡ್ಡು ಕಳ್ಕೊಬೇಡ್ರಿ. ಹೇಳಿದ್ನಲ್ಲ ಟೂ ಪಾಯಿಂಟ್ ಟೆನ್ ಜಗ್ಗಿ ಪೇಜಸ್ ಅದಾವು, ಬಟ್ ನಾನು ತೊಗೊಳ್ಳೋ ಪೇಜಸ್ ಹೇಳತ್ತೀನಿ ನಿಮ್ಗೆ. ಎರಡು ನೂರ ಹತ್ತಕ್ಕೆ ಅದಾರ ನೋಡಿರಿ, ಜೀರೋ ಫಾಲೋವಿಂಗ್ ಐತಿ. ಅವ್ರಿಗೆ ಮೆಸೇಜ್ ಮಾಡಿದ್ರೆ ಫುಲ್ಲು ಎಷ್ಟು ಪೋಸ್ಟ್ ಹಾಕಿದಾರೆ ಅಂದ್ರೆ ನಿಮಗೆ ಒಂದೊಂದು ಸೋಲ್ಡ್ ಔಟ್ ಆಗಿರುತ್ತೆ ಗೈಸ್, ಖಾಲಿ ಆಗ್ಬಿಟ್ಟಿರ್ತಾವೆ. ಅವ್ರು ಅವಾಗಲೇ ಮೆಸೇಜಿಗೆ ರೆಸ್ಪಾನ್ಸ್ ಮಾಡ್ತಾರೆ. ನೀವು ಮೆಸೇಜ್ ಹಾಕ್ರಿ, ನಿಮಗೂ ಆ ಥರ ಡ್ರೆಸ್ ಬೇಕಂದ್ರೆ ಪರ್ಚೇಸ್ ಮಾಡಿರಿ. ಓಕೆ ಗೈಸ್, ಗರ್ಲ್ಸಿಗೆ ಇದು ಯೂಸ್ ಆಗೈತೆ ಅಂತ ಅನ್ಕೊಂಡಿನಿ. ಯಾಕಂದ್ರೆ ಜಾಸ್ತಿ ಜನ ಕೇಳತ್ತಿದ್ರಿ ನನ್ನ ವ್ಲಾಗ್ನಾಗ. ಪ್ರೆಗ್ನೆಂಟ್ ಇರೋರ್ಗೆ ಅಂತೂ ಫುಲ್ ಹೆಲ್ಪ್ಫುಲ್ ಐತೆ ನೋಡಿರಿ. ಮತ್ತು ಬರೀ ನೈಟಿ ಯಾಕೆಂದ್ರೆ ಒಂಥರ ಕಂಫರ್ಟೇಬಲ್ ಫೀಲ್ ಇರೋಂಗಿಲ್ಲ. ಯಾರನ್ನ ಬಂದ್ರಾಯ್ತು ಹೋದ್ರಾಯ್ತು, ನಾವು ಎಲ್ಲಿಗಾನ ಸಡನ್ಲಿ ಹಿಂಗೆ ಹೋದ್ರಾಯ್ತು, ಇವನ್ನ ಹಾಕೊಂಡು ಹೋಗ್ಬಿಡ್ಬೋದು. ನಾನು ಫುಲ್ ಇವಕ್ಕೆ ಅಡಿಕ್ಟ್ ಆಗ್ಬಿಟ್ಟಿನಿ ಇವಾಗ ಪ್ರೆಸೆಂಟ್. ಬೇರೆ ಯಾವುದೂ ಡ್ರೆಸ್ ಆಗಕ್ಕಂತಿಲ್ಲ ನನಗೆ, ಯಾಕಂದ್ರೆ ನನ್ನ ಸೈಜ್ ಬರೀ ಎಸ್ಸು ಎಮ್ಮು. ಇವಾಗ ನಂಗೆ ಬೇಕಾಗಿರೋದು ಎಕ್ಸ್ ಎಲ್ಲು ಎಲ್. ಇನ್ನೂ ಸ್ವಲ್ಪ ದಿನ ಬಿಟ್ರೆ ಎಲ್ಲೂ ಬರೋಂಗಿಲ್ಲ, ಎಕ್ಸ್ ಎಲ್ಲು ಬರ್ತಾವೆ ಮತ್ತು ಎಕ್ಸ್ ಎಲ್ಲು ಡಬಲ್ ಎಕ್ಸ್ ಎಲ್ಲು. ಅದಕ್ಕೆ ಪ್ರೆಸೆಂಟ್ ಮೂಮೆಂಟಿಗೆ ಯೂಸ್ ಆಗಲಿ ಅಂತೇಳಿ ಒಂದು ಐದಾರು ತೊಗೊಂಡಿದ್ದೀನಿ. ಪ್ರೆಸೆಂಟೂ ಬರ್ತಾವೆ ಗೈಸ್, ಮತ್ತು ಡೆಲಿವರಿ ಆದಮೇಲೂ ಬರ್ತಾವೆ, ಆಮೇಲೇನೂ ಬರ್ತಾವೆ, ನಾವು ಯೂಸ್ ಮಾಡ್ದಂಗೆ ಇರುತ್ತೆ. ಸೊ ನಿಮಗೂ ಬೇಕಂದ್ರೆ G S S feeding kurtis ಮತ್ತು ಕಾಂಫ್ಟಿ ಕಲೆಕ್ಷನ್ ಅಂತ ನಾನು ಆ ಎರಡು ಪೇಜಲ್ಲಿ ನಾನು ತೊಗೊಳೋದು. ಸೊ ಅಲ್ಲಿ ಹೋಗಿ ಅವ್ರಿಗೆ ಮೆಸೇಜ್ ಹಾಕಿ ನೀವು ಪರ್ಚೇಸ್ ಮಾಡಿರಿ, ನೀವು ವೇರ್ ಮಾಡಿರಿ. ಓಕೆ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಹಿಂಗೆ ಬಂದುಬಿಡುತ್ತೆ ಗೈಸ್, ಸಾರಿ. ಓಕೆ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಹೀಗೆ ಲೈಕ್ ಮಾಡ್ತೀರಿ, ಸಪ್ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಬಾಯ್ ಬಾಯ್.